ಎಲ್ಲರಿಗೂ ನಮಸ್ಕಾರ. ಇವತ್ತು ಇಲ್ಲಿ ನಾವು ಈ ಹುದಿಕೇರಿ ಕೃಷಿಪತ್ತಿನ ಅವ್ಯವಹಾರಗಳ ಬಗ್ಗೆ ಒಂದು ಸಭೆಯನ್ನು ಕರೆದಿದ್ದೇವೆ. ಈ ಸಭೆಯಲ್ಲಿ ಹುದಿಕೇರಿ ವಲಯ ಅಧ್ಯಕ್ಷರಾದಂಥ ಸೂರಜರವರು ಇದ್ದಾರೆ, ಹಾಗೆ ನಮ್ಮ ಪಂಚಾಯತಿ ಸದಸ್ಯರಾದಂಥ ಮನೋರವರು ಇದ್ದಾರೆ, ಪೊನ್ನಂಪೇಟೆ ಬ್ಲಾಕಿನ ಕಾರ್ಯದರ್ಶಿಯಾದಂಥ ಸಾದ್ಲಿ ಅವರಿದ್ದಾರೆ, ನಮ್ಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದಂಥ ರೇಖಾ ಪೊನ್ನಪ್ಪನವರಿದ್ದಾರೆ, ಹಾಗೆ ಹಿರಿಯರಾದಂಥ ಚಿಟ್ಟಪ್ಪನವರಿದ್ದಾರೆ, ನಮ್ಮ ಇಲ್ಲಿಯ ಹುದಿಕೇರಿಯ ವಲಯ ಯುವ ಘಟಕದ ಅಧ್ಯಕ್ಷರಾದಂಥ ಭವೀನವರಿದ್ದಾರೆ, ಹಾಗೂ ಎಲ್ಲ ಸಂಘದ ಸದಸ್ಯರುಗಳು ನಾವುಗಳೆಲ್ಲ ಇಲ್ಲಿ ಇದ್ದೇವೆ. ಈ ಹುದಿಕೇರಿ ಎಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಈ ಹುದಿಕೇರಿ ಕೃಷಿಪತ್ತಿನಲ್ಲಿ ನಡೆದಂತಹ ಅವ್ಯವಹಾರಗಳ ಬಗ್ಗೆ ಇವತ್ತು ನಾವುಗಳೆಲ್ಲ ಸೇರಿ ಇಲ್ಲಿ ಒಂದು ಸಭೆಯನ್ನು ನಡೆಸ್ತಾ ಇದ್ದೀವಿ. ಹಾಗೆ ಕಳೆದ ವಾರ ಏನು ಈ ಹುದಿಕೇರಿ ಕೃಷಿಪತ್ತಿನ ಮಾಜಿ ಅಧ್ಯಕ್ಷರುಗಳು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಸುಮ್ಮನೆ ನಮ್ಮಗಳ ಮೇಲೆ ಇಲ್ಲದ ಏನು ಆರೋಪಗಳನ್ನು ಮಾಡಿದ್ದಾರೆ. ಈ ಆರೋಪವನ್ನು ನಾನು ಕೃಷಿಪತ್ತಿನ ಸದಸ್ಯನಾಗಿ ಖಂಡಿಸಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಏನು ಈ ಮಾಜಿ ಅಧ್ಯಕ್ಷರುಗಳು ಏನು ಕಳೆದ 10 ವರ್ಷಗಳ ಹಿಂದಿನ ಏನೋ ಒಂದು ಜಾಗದ ಏನು ಗಲಾಟೆ ಇದೆ, ಈ ಗಲಾಟೆಯಲ್ಲಿ ನನ್ನ ಹೆಸರನ್ನು ಮತ್ತು ನರೇನ್ ಕಾರ್ಯಪ್ಪನವರ ಹೆಸರನ್ನು ತಂದು ಸುಮ್ಮನೆ ಇಲ್ಲದ ಒಂದು ಆರೋಪಗಳನ್ನು ನಮ್ಮಗಳ ಮೇಲೆ ಮಾಡಿದ್ದಾರೆ. ನಾನು ಇದರ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದರೆ, ಈ ಏನು ವ್ಯವಹಾರಗಳು ನಡೆದಿದೆ, ಈ ಅಜಂತ ಮತ್ತು ಏನು ಸಂಘಕ್ಕೆ ಏನು ವ್ಯವಹಾರಗಳು ನಡೆದಿದೆ, ಇದರ ಬಗ್ಗೆ ನಿಜವಾಗಿಯೂ ನಮಗೆ ಯಾರಿಗೂ ಇದರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಹಾಗೂ ಈ ವ್ಯವಹಾರದಲ್ಲಿ ನಾನಾಗಲಿ, ನಾರಾಯಣ ಕಾರ್ಯಪ್ಪನವರಾಗಲಿ, ಸೂರಜ್ ಅವರಾಗಲಿ, ಇದರಲ್ಲಿ ನಾವು ನಮ್ಮದು ಏನು ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಏನು ಈ ಕೃಷಿ ಪತ್ತಿನ ಸಂಘದ ಏನು ಮಾಜಿ ಅಧ್ಯಕ್ಷರುಗಳು ಏನು ನಮ್ಮ ಮೇಲೆ ಸುಮ್ಮನೆ ಇಲ್ಲದ ಏನು ಆರೋಪಗಳನ್ನು ಹೇಳುತ್ತಾ ಸುಮ್ಮನೆ ಚುನಾವಣೆಯನ್ನು ನಡೆಸಲಿಕ್ಕೆ ಏನು ಹುನ್ನಾರಗಳನ್ನು ನಡೆಸ್ತಾ ಇದ್ದಾರೆ. ದಯವಿಟ್ಟು ಈ ಹುನ್ನಾರಗಳನ್ನೆಲ್ಲ ಬಿಟ್ಟು ಏನು ಈ ಸಹಕಾರ ಸಂಘದಲ್ಲಿ ಏನು ಅವ್ಯವಹಾರಗಳು ನಡೆದಿದೆ, ಈ ಅವ್ಯವಹಾರಗಳ ತನಿಖೆಯನ್ನು ಆಗಿ ತದನಂತರ ಚುನಾವಣೆಯನ್ನು ನಡೆಸಿದರೆ ಒಳ್ಳೆಯದಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಹುದಿಕೇರಿ ಸಂಘವು ಏನು ಮಾಜಿ ಅಧ್ಯಕ್ಷರು ಹೇಳ್ತಾರೆ, DCC ಸಂಘದ ಏನು ಲೆವೆಲಲ್ಲಿ ನಮ್ಮ ಹುದಿಕೇರಿ ಸಂಘ ಬೆಳೆದು ನಿಂತಿದೆ ಅಂತ ಏನು ಸುಳ್ಳು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಹತ್ರ ಇರುವ ದಾಖಲೆ ಪ್ರಕಾರ ಇದು ಈ ಬ್ಯಾಂಕ್ B ಕ್ಯಾಟಗರಿಯಲ್ಲಿ ಇದೆ. ದಯವಿಟ್ಟು ಸುಮ್ಮನೆ ಇಲ್ಲದ ಹೇಳಿಕೆಗಳನ್ನು ಕೊಡಲಿಕ್ಕೆ ಆ ಕಡೆ ಈ ಕಡೆ ತಿರುಚುವಂಥ ಕೆಲಸವನ್ನು ಮಾಡಬೇಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕಳೆದ ವರ್ಷ ಏನು ಈ ಸಂಘದಲ್ಲಿ ಏನು ಗೊಬ್ಬರದ ಹಗರಣಗಳು ನಡೆಯಿತು, ಇದು ಸುಮಾರು ಒಂದು ವರ್ಷ ಮುಂಚೆ ನನಗೆ ತಿಳಿದಾಗ ನಾನು ಮತ್ತು ನಮ್ಮ ಸಾದ್ಲಿಯವರು ಸೇರಿ ಈ ಸೊಸೈಟಿಯಲ್ಲಿ ಮಾಹಿತಿ ಹಕ್ಕಿಗೆ ನಾವು ಹಾಕಿದೆವು. ಮಾಹಿತಿ ಹಕ್ಕಿಗೆ ಹಾಕಿದಂಥ ಸಂದರ್ಭದಲ್ಲಿ ಅಲ್ಲಿಯ CO ಅವರು ನಮಗೆ ಕೊಟ್ಟಿರುವಂತಹ ಏನು ಅಲ್ಲಿ ನಡೆದಿರುವಂಥ ಗೊಬ್ಬರದ ಏನು ಮಾಹಿತಿ ಹಕ್ಕಿ ಹಾಕಿದೆ, ಅವರು ಕೊಟ್ಟಿರುವಂಥ ಒಂದು ಮಾಹಿತಿ ಇದು. ಇದರಲ್ಲಿ ಏನೂ ಇಲ್ಲ. ಸುಮಾರು 21-22ನೇ ಸಾಲಿನಲ್ಲಿ ಅವ್ರು ಏನು ಸುಮಾರು 12,000 ರಿಂದ 14,000 ಗೊಬ್ಬರ ಹೊರ ಜಿಲ್ಲೆಗಳಿಗೆ ಮಾರಾಟ ಮಾಡಿದ್ದಾರೆ. ಅದರ ಬಗ್ಗೆ ಮಾಹಿತಿಯನ್ನು ಕೇಳಿದಾಗ ಯಾವುದೇ ಮಾಹಿತಿಯನ್ನು ಕೊಡಲಿಲ್ಲ. ಉಡಾಫೆಯ ಉತ್ತರವನ್ನು ಕೊಟ್ಟು ನಮ್ಮನ್ನು ಹೀಗೆ ವಾಪಸ್ಸು ಹಾಗೆ ಕಳಿಸಿದಾರಷ್ಟೇ. ಆದರೆ ಇವಾಗ ಅದನ್ನು ಕರೆಕ್ಟಾಗಿ ನೋಡಿದಾಗ ಸುಮಾರು 10ರಿಂದ 12,000 ಅಷ್ಟು 12-14 ಸಾವಿರ ಗೊಬ್ಬರ ಹೊರ ಜಿಲ್ಲೆಗೆ ಮಾರಾಟವಾಗಿದೆ.
ಚೀಲ ಚೀಲ
ಚೀಲ 16,000 ಚೀಲ.
ಚೀಲ ಏನು ಅದು ಮಾರಾಟ ಆಗಿದೆ. ಈಗ ಏನು ಈಗ ಈ ಹುದಿಕೇರಿಯಲ್ಲಿ ಈಗ ಬಂತು ಏನು ಆಡಳಿತಾಧಿಕಾರಿಯವರು ಬಂದು ಈಗ ತನಿಖೆ ಮಾಡಿದಾಗ ಪ್ರತಿಯೊಂದು ಅವ್ಯವಹಾರಗಳು ಈಗ ಬಯಲಿಗೆ ಬರ್ತಾ ಇದೆ, ಒಂದೊಂದಾಗಿ ಬಯಲಿಗೆ ಬರ್ತಾ ಇದೆ. ಹಾಗೆ ಇನ್ನು ಮತ್ತೆ ಈ ಕೃಷಿಪತ್ತಿನ ಏನು ಹೊಸ ಕಟ್ಟಡವನ್ನು ನಿರ್ಮಿಸಲಾಗಿದೆ. ಈ ಕಟ್ಟಡಕ್ಕೆ ಸುಮಾರು
74 ಲಕ್ಷ
74
24 ಲಕ್ಷ.
ಒಟ್ಟು.
ಒಟ್ಟು 74 ಲಕ್ಷ ರೂಪಾಯಿ ಹಣ ಖರ್ಚಾಗಿದೆ. ಆದರೆ ಅದರಲ್ಲಿ ಸುಮಾರು 50 ಲಕ್ಷಕ್ಕೆ ಮಾತ್ರ ಅನುಮೋದನೆಯನ್ನು ತೆಗೆದುಕೊಂಡಿದ್ದಾರೆ. ಬಾಕಿ 24 ಲಕ್ಷ ರೂಪಾಯಿ ಕಟ್ಟಡಕ್ಕೆ ಖರ್ಚಾಗಿದೆಯಾ ಅಲ್ಲ ಅಧ್ಯಕ್ಷರು ಮತ್ತು CO ಅವರ ಜೋಬಿಗೆ ಹೋಗಿದೆಯಾ ಅಂತ ನಮ್ಗೆ ಗೊತ್ತಿಲ್ಲ. ಅದು ಈಗ ತನಿಖೆ ಆಗಬೇಕಾಗಿದೆ. ತನಿಖೆ ಆಗಿ ಅದು ಹೊರ ಬರಬೇಕಾಗಿದೆ. ಆದ್ದರಿಂದ ಇವರು ಈಗ ಏನು ಈ ಅಧ್ಯಕ್ಷರುಗಳಿದ್ದಾರೆ, ಅಧ್ಯಕ್ಷರುಗಳು ಈಗ ಏನು ಸ್ವಲ್ಪ ಜನರನ್ನು ಕರ್ಕೊಂಡು ಬಂದು ಬ್ಯಾಂಕಿನಲ್ಲಿ ಸಿಬ್ಬಂದಿಗಳಿಗೆ ಧಮಕಿ ಹಾಕೋದು, ನೋಟಿಸ್ ಬೋರ್ಡ್ನಲ್ಲಿ ಇಲ್ಲ ಸಲ್ಲದ ಆದ ಯಾವುದು ಇದನ್ನು ಏನು ಚುನಾವಣೆ ನಿಗದಿಯಾಗಿದೆ ಅದರ ನೋಟಿಫಿಕೇಷನ್ ಹಾಕಬೇಕು, ಇಲ್ಲದಿದ್ದರೆ ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಹೇಳುವಂಥ ಧಮಕಿ ಹಾಕೋದು, ಬೇಡದ ವ್ಯವಹಾರಗಳು ಜಾಸ್ತಿ ನಡೀತಾ ಇದೆ. ದಯವಿಟ್ಟು ಈ ಮಾಜಿ ಅಧ್ಯಕ್ಷರುಗಳಿಗೆ ಒಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ, ದಯವಿಟ್ಟು ನೀವು ಯಾವುದೇ ಅವ್ಯವಹಾರ ಬ್ಯಾಂಕಲ್ಲಿ ನಡೆದಿಲ್ಲ ಅಂತ ಹೇಳಿದ್ರೆ ನೀವು ಯಾಕೆ ಸುಮ್ಮನೆ ಇಷ್ಟು ಏನು ಮೇಲೆ ಬಿದ್ದು ಪ್ರೆಷರ್ ಹಾಕಿ ಇಲ್ಲದ ಗಲಾಟೆಯನ್ನು ಮಾಡ್ತಾಯಿದ್ರ? ಎಲ್ಲ ತನಿಖೆ ಆಗಲಿ, ತನಿಖೆಯಾಗಿ ಸತ್ಯಾಂಶ ಎಲ್ಲ ಹೊರಬರಲಿ. ಹೊರಬಂದ ಮೇಲೆ ಚುನಾವಣೆ ನಡೆಸುವ, ಚುನಾವಣೆ ನಡೆಸಿ ಸೋಲು ಗೆಲುವು ಇದ್ದುದೇ, ನೋಡುವ ಮುಂದೆ ಏನಾಗ್ತದೆ ಅಂತ. ದಯವಿಟ್ಟು ಈ ತನಿಖೆ ಪೂರ್ತಿ ಆಗಲಿಕ್ಕೆ ನೀವುಗಳೆಲ್ಲ ಸಹಕಾರವನ್ನು ಕೊಡಬೇಕಂತ ಕೇಳಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಹಾಗೇ ಏನು ನಮ್ಮ ಗೌರವಾನ್ವಿತ ಶಾಸಕರು, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರಂತ ಎಸ್ ಪೊನ್ನಣ್ಣನವರ ಬಗ್ಗೆ ಸುಮ್ಮನೆ ನೀವು ಅದು ಇದು ಹೇಳಲಿಕ್ಕೆ ಬರಬೇಡಿ. ದಯವಿಟ್ಟು ಅವರಿಗೆ ಇದರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಇದು ಸದ್ಯದಲ್ಲೇ ನಾವುಗಳೆಲ್ಲ ಇಲ್ಲಿಂದ ಒಂದು ನಿಯೋಗ ಹೋಗಿ, ಹುದಿಕೇರಿಯಿಂದ ಒಂದು ನಿಯೋಗ ಹೋಗಿ ಶಾಸಕರನ್ನು ಭೇಟಿಯಾಗಿ ಅವರಿಗೆ ಎಲ್ಲ ಮಾಹಿತಿಯನ್ನು ಕೊಟ್ಟು ತನಿಖೆಯನ್ನು ಬೇಗ ನಡೆಸುವಂತೆ ಒತ್ತಾಯಿಸ್ತೇವೆ. ಹಾಗೂ ಏನು ಚುನಾವಣೆ ಇದೆ, ಈ ಚುನಾವಣೆಯನ್ನು ಬೇಗ ನಡೆಸಲಿಕ್ಕೆ ಅವರನ್ನು ವಿನಯಪೂರ್ವಕವಾಗಿ ನಾವು ಕೋರಿಕೊಳ್ತೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ಇದರ ಬಗ್ಗೆ ಪ್ರತಿಯೊಂದು ದಾಖಲೆಗಳು ನಮ್ಮ ಹತ್ರ ಲಭ್ಯವಿದೆ. ಈ ದಾಖಲೆಗಳ ಪ್ರತಿಯೊಂದು ವಿವರವನ್ನು ನಮ್ಮ ವಲಯಾಧ್ಯಕ್ಷರಾದಂಥ ಸೂರಜ್ರವರು ಈಗ ನಿಮ್ಗಳೆಲ್ಲರಿಗೆ ನೀಡಲಿದ್ದಾರೆ.
ನವೀನ್ರವರು ಹೇಳಿದಂತೆ ನಾವು ಇಲ್ಲಿವರೆಗೆ ಸಂಗ್ರಹಿಸಿರುವ ದಾಖಲೆಗಳ ಬಗ್ಗೆ ಒಂದು ಮಾಹಿತಿಯನ್ನು ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಹುದಿಕೇರಿ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಮಾಜಿ ಅಧ್ಯಕ್ಷರುಗಳು ಕಳೆದ ಕೆಲವು ದಿನಗಳಿಂದ ಒಂದು ಪಕ್ಷದ ಒಂದು ಗುಪ್ತ ಕಾರ್ಯಸೂಚಿಯನ್ನು ಮಾಡಿಕೊಂಡು ನಮ್ಮ ಮೇಲೆ ವೈಯಕ್ತಿಕ ತೇಜೋವಧೆಗಿಳಿದಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಹಾಗೆ ಪತ್ರಿಕಾಗೋಷ್ಠಿಗಳಲ್ಲಿ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಯಾವುದೇ ಆಧಾರರಹಿತವಾದ ಆರೋಪಗಳನ್ನು ಮಾಡ್ತಾ ಬಂದಿದ್ದಾರೆ. ದಿನಾಂಕ 16/2/2024ರಂದು ಸಹಕಾರ ಸಂಘಗಳ ಸಹಾಯಕ ನಿಬಂಧಕರಿಂದ ಪಡೆದುಕೊಂಡ ತನಿಖಾ ವರದಿಯಲ್ಲಿ ನಾವು ಮಾಡಿದ ಎಲ್ಲ ಆರೋಪಗಳು ಬಹುತೇಕ ಸಾಬೀತಾಗಿದೆ. ಇದು ಅಂದಾಜು 3 ಪುಟದ ಮಾಹಿತಿ ಇದೆ. ಈ 3 ಪುಟ ಮಾಹಿತಿಯಲ್ಲಿ ಮುಖ್ಯವಾದ ಕೆಲವು ಅಂಶಗಳನ್ನು ಮಾತ್ರ ನಾವು ಈಗ ಹೇಳ್ತಾ ಇದ್ದೀವಿ. ಅದರಲ್ಲಿ ಗೊಬ್ಬರ ಮಾರಾಟಕ್ಕೆ ಸಂಬಂಧಪಟ್ಟಂಗೆ ಸಗಟು ವ್ಯಾಪಾರದ ಪರವಾನಗಿ ಚಾಲ್ತಿಯಲ್ಲಿತ್ತು ಅವರಿಗೆ. ಆದರೆ ಓ ಫಾರ್ಮ್ಗೆ ತಿದ್ದುಪಡಿ ಪ್ರತಿ ವರ್ಷ ಮಾಡಬೇಕಾಗುತ್ತೆ, ಅವರು ಮಾಡಿಲ್ಲ. ಈಗ ಎಲ್ಲ ಏನು ಆರೋಪ ನಾವು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ, ಈಗ 18/2/2023ರಂದು ಅದನ್ನು ಓ ಫಾರ್ಮ್ ಇದಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ. ಈ ಓ ಫಾರ್ಮ್ ಅರ್ಜಿ ಸಲ್ಲಿಸಿಯೂ ಅವರಿಗೆ ಅದು ಪುನಃ ರಿನ್ಯೂವಲ್ ಆಗಿಲ್ಲ. ಕಾರಣ ಏನಂತ ಹೇಳಿದ್ರೆ, ಇವರು ಅನಧಿಕೃತವಾಗಿ ಮಾರಾಟ ಆಲ್ರೆಡಿ ಮಾಡಿರೋದು ಸಾಬೀತಾಗಿದೆ. ಅದಕ್ಕೂ ಒಂದು ದಾಖಲೆ ಇದೆ. ಕೃಷಿ ಇಲಾಖೆಯಿಂದ ಸುಮಾರು ಒಂದು 44 ಇನ್ವಾಯ್ಸ್ ಇದೆ. 12,000 ಚೀಲದ ಅಕ್ರಮ ಗೊಬ್ಬರ ಮಾರಾಟ ಮಾಡಿದ್ದಾರೆ ಅಂತೇಳಿ ದೃಢೀಕೃತವಾಗಿ ಕೊಟ್ಟಿದ್ದಾರೆ. ಇದನ್ನು ಅವರು ಸುಳ್ಳು ಅಂತ ಹೇಗೆ ಹೇಳ್ತಾರೆ ಇವರು? ಹಾಗಾದರೆ ಕೃಷಿ ಅಧಿಕಾರಿಗಳು ನೀಡಿರೋ ಮಾಹಿತಿಗಳು ತಪ್ಪೇ? ತಪ್ಪಾದರೆ ಕೃಷಿ ಅಧಿಕಾರಿಗಳ ಮೇಲೆ ಇವರು ಮಾನನಷ್ಟ ಮೊಕದ್ದಮೆ ಹಾಕಬೇಕಾಗುತ್ತೆ. ಹಾಗೆ ಈ ಗೊಬ್ಬರ ವಿಚಾರ ಕೂಡ ಈ ತನಿಖಾ ವರದಿಯಲ್ಲಿ ಉಲ್ಲೇಖವಾಗಿದೆ, ಅದು ಸಾಬೀತಾಗಿದೆ. ಸಂಘದ ಅಕ್ರಮಗಳ ಬಗ್ಗೆ ಮಾಹಿತಿ ಹಕ್ಕಿನಲ್ಲಿ ಅರ್ಜಿ ಸಲ್ಲಿಸುವಾಗ ಸತ್ಯಾಂಶವನ್ನು ಮುಚ್ಚಿಟ್ಟು ಅನಧಿಕೃತವಾಗಿ ಕದ್ದು ಮುಚ್ಚಿ ಹೊರ ಜಿಲ್ಲೆಗಳಿಗೆ ಗೊಬ್ಬರ ಮಾರಾಟ ಮಾಡಿರುವುದು ಈಗ AR ಅವರ ತನಿಖಾ ವರದಿಯಲ್ಲಿ ಸಾಬೀತಾಗಿದೆ. ಹಾಗೆ ನೂತನ ಕಚೇರಿ ಕಟ್ಟಡ 50 ಲಕ್ಷಕ್ಕೆ ಕಟ್ಟಲು ಅನುಮತಿ ಪಡೆದು ರೂಪಾಯಿ 74.23 ಲಕ್ಷ ಖರ್ಚು ಮಾಡಿರ್ತಾರೆ. ತನಿಖಾ ವರದಿಯಲ್ಲಿ ಕೂಡ ಇದು ಸ್ಪಷ್ಟವಾಗಿದೆ. ಹಾಗೆ 24 ಲಕ್ಷ ರೂಪಾಯಿಯನ್ನು ಪೋಲು ಮಾಡಿದ್ದಾರೆ ಇವರು. ಸಂಘದ ಬೈಲ ಸಂಖ್ಯೆ 37(4) ಹಾಲಿ ಕಾರ್ಯನಿರ್ವಹಣಾಧಿಕಾರಿಯವರು ಕಾನೂನು ಮೀರಿ ಮುಖ್ಯ ಕಾರ್ಯನಿರ್ವಹಣಾ ಹುದ್ದೆಗೆ ಬಡ್ತಿ ಪಡೆದಿರುವುದು ತನಿಖಾ ವರದಿಯಲ್ಲಿ ದೃಢಪಟ್ಟಿದೆ. ಅದಕ್ಕೂ ಕೂಡ ಈ ವರದಿಯಲ್ಲಿ ಉಲ್ಲೇಖವಾಗಿದೆ. ವಾರ್ಷಿಕ ಮಹಾಸಭೆಯ ಅರ್ಹ ಸದಸ್ಯರ ಆಹ್ವಾನ ಪತ್ರವನ್ನು ಕಳುಹಿಸದೆ ಅಕ್ರಮವೆಸಗಿರುವುದು ಕೂಡ DR ಕೋರ್ಟ್ನಲ್ಲಿ ಸಾಬೀತಾಗಿದೆ. ಇದರ ಆಧಾರದ ಮೇಲೆ ಹಾಗೂ ಇತರ ಅವ್ಯವಹಾರಗಳನ್ನು ನಡೆಸಿರುವುದರ ಮೇಲೆ ಈಗ ಇರುವ ಹಾಲಿ CEO ತಮ್ಮಯ್ಯರವರನ್ನು ಅಮಾನತಿನಲ್ಲಿ ಇಡಲಾಗಿದೆ. ಹಲವಾರು ಆರೋಪಗಳಿಗೆ ಸಂಘದ CEO ಹಾಗೂ ಅವರು ವಿಚಾರಣಾ ಕಾಲದಲ್ಲಿ ಪೂರಕ ದಾಖಲೆ ಒದಗಿಸದೆ ಸತ್ಯಾಂಶವನ್ನು ಮುಚ್ಚಿಟ್ಟಿರುವ ಉಲ್ಲೇಖ ತನಿಖಾ ವರದಿಯಲ್ಲಿ ಬಂದಿದೆ. ಇವರು ಯಾವುದೇ ದಾಖಲೆಯನ್ನು ಪೂರಕವಾಗಿ ಒದಗಿಸಿಕೊಟ್ಟಿಲ್ಲ. ಮೇಲ್ನೋಟಕ್ಕೆ ತನಿಖೆ ನಡೆಸಿದ್ದಾರೆ ಅಷ್ಟೇ. ಆ ಮೇಲ್ನೋಟದಲ್ಲಿ ಕಂಡುಬಂದ ವಿಚಾರಗಳನ್ನು ತನಿಖಾ ವರದಿಯಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಪೂರ್ಣ ಪ್ರಮಾಣದ ತನಿಖೆ ಮಾಡಬೇಕಂತ ಹೇಳಿದ್ರೆ ಸಹಕಾರ ಸಂಘಗಳ ಕಾಯ್ದೆ 64, 65ರ ಅಡಿ, ನಿಯಮ 64, 65ರ ಅಡಿ ಕೂಲಂಕಷ ತನಿಖೆಯಲ್ಲಿ ಮಾತ್ರ ಎಲ್ಲ ಸತ್ಯಾಂಶ ಹೊರಬೀಳಲಿದೆ. ಇದನ್ನು ಅರಿತ ಮಾಜಿ ಅಧ್ಯಕ್ಷರುಗಳು, ಆಡಳಿತ ಮಂಡಳಿಯವರು ಆದಷ್ಟು ಬೇಗನೆ ಚುನಾವಣೆ ನಡೆಸಿದರೆ ಈ ತನಿಖೆಗೆ ಎಳ್ಳು ನೀರು ಬಿಡಬಹುದು ಎಂಬ ಒಂದು ಇವರ ಭ್ರಮೆಯಲ್ಲಿದ್ದಾರೆ ಇವರು. ಈ ಎಳ್ಳು ನೀರು ಬಿಟ್ಟುಬಿಟ್ರೆ ಇನ್ನು ನೆಕ್ಸ್ಟ್ ಆಡಳಿತ ಮಂಡಳಿ ಬಂದರೆ ತನಿಖೆಯ ಹಾದಿಯೆಲ್ಲ ತಪ್ಪೋಗುತ್ತದೆ ಅಂತ ಹೇಳ್ಕೊಂಡು ಇವರು ಎಲ್ಲರಿಗೂ, ಅಧಿಕಾರಿಗಳಿಗಿರ್ಬೋದು, ಎಲ್ರಿಗೂ ಒತ್ತಡ ಹಾಕ್ತಾ ತಮ್ಮ ಬೇಳೆ ಬೇಯಿಸ್ಕೊಳ್ಳೋ ಪ್ರಯತ್ನಿಸ್ತಾ ಇದ್ದಾರೆ. ಸಹಕಾರ ಸಂಘದ 2022-23ನೇ ಸಾಲಿನ ವರದಿಯಂತೆ ಸಂಘವು ಬಿ ಕ್ಯಾಟಗರಿ ಬಂದು ನಿಂತಿದೆ. ಈಗ ಸಂಸ್ಥೆಯು ಮುಳುಗಬಾರದು, ಹಿರಿಯರು ಕಟ್ಟಿ ಬೆಳೆಸಿದ ಸಂಸ್ಥೆಯು ಉತ್ತಮವಾಗಿ ಅಭಿವೃದ್ಧಿ ಹೊಂದಲಿ ಎಂಬ ಸದುದ್ದೇಶದಿಂದ ಪಕ್ಷಭೇದವಿಲ್ಲದೆ ತನಿಖೆಗೆ ಆಗ್ರಹಿಸಿದ್ದೇವೆ. ಭ್ರಷ್ಟಾಚಾರ ರಹಿತ ಉತ್ತಮ ಆಡಳಿತ ನಡೆಸಲಿ ಎಂಬ ಉದ್ದೇಶವಿಟ್ಟುಕೊಂಡಿರುತ್ತೇವೆ. ಅದು ಬಿಟ್ಟು ಸೋಲೋ ಭೀತಿಯಿಂದ ತನಿಖೆ ನಡೆಸುವುದಾದರೆ ಚುನಾವಣೆ ನಡೆದು ಯಾರೇ ಅಧಿಕಾರಕ್ಕೆ ಬರಲಿ, ಸಹಕಾರ ಸಂಘದ ಕಾಯ್ದೆ 64, 65ರ ಅಡಿಯಲ್ಲಿ ತನಿಖೆ ನಡೆಸಲು ನಾವು ಪೂರ್ಣ ಸಿದ್ಧರಿದ್ದೇವೆ. ಸಂಘದಲ್ಲಿ ಭ್ರಷ್ಟಾಚಾರ ನಡೆದಿಲ್ಲ ಎಂದು ನಿಮಗೆ ಖಾತರಿ ಇದ್ದಲ್ಲೇ, ಯಾವ BJP ಪಕ್ಷದವರಿಗೆ ಹೋರಾಟ ನಡೆಸ್ತಿದಾರಲ್ಲ ಅವ್ರಿಗೆ ಖಾತ್ರಿ ಇದ್ದರೆ, ಅವ್ರು ಗೆದ್ದು ಬಂದರೆ ಅವರು ನಾವು ತನಿಖೆ 64, 65 ಅಡಿಯಲ್ಲಿ ತನಿಖೆ ನಡೆಸ್ತೀವಿ ಅಂತೇಳಿ ಬಹಿರಂಗ ಅವರು ಹೇಳಲಿ ನೋಡುವ. ಮಾತು ಮಾತಿಗೂ ಸಂಘಕ್ಕೆ ಲಾಭ ಕೊಟ್ಟಿದ್ದೇವೆ ಅಂತ ಹೇಳ್ತಿದ್ದಾರೆ. ಪ್ರತಿ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ ಸಂಘಕ್ಕೆ ನಾವು ಲಾಭ ಮಾಡಿಕೊಟ್ಟಿದ್ದೀವಿ ಅಂತ.
ಹಾಗಾದರೆ ಕಾನೂನು ಮೀರಿ ಲಾಭ ಬರುತ್ತದೆ ಎಂಬ ಏಕೈಕ ಕಾರಣಕ್ಕಾಗಿ ಅದು ಗೊಬ್ಬರ ಮಾರಾಟ ಮಾಡಿ ಲಾಭ ಬಂದಿದೆ ಅಂತ ತೋರಿಸಿದ್ದಾರೆ. ಹಾಗಾದರೆ ನಾಳೆಯಿಂದ ಸಂಘದ ಕಟ್ಟಡಗಳನ್ನು ಒಂದೊಂದಾಗಿ ಮಾರಾಟ ಮಾಡ್ತಾ ಬಂದರೆ ಸಂಘಕ್ಕೆ ಲಾಭ ಬರುತ್ತೆ. ಅದು ಮಾಡಲಿಕ್ಕೆ ಅವರಿಗೆ ಸಾಧ್ಯತೆ ಇದೆಯಾ? ಮಾಡ್ತಾರೆ ಅವರು? ಅವರು ಎಷ್ಟೇ ಸಮರ್ಥಿಸಿಕೊಳ್ಳಿ, ಅನಧಿಕೃತ ಗೊಬ್ಬರ ಮಾರಾಟದಲ್ಲಿ ಯಾರ್ಯಾರ ಜೇಬಿಗೆ ಎಷ್ಟೆಷ್ಟು ಹೋಗಿದೆ ಎಂದು ಸಾರ್ವಜನಿಕವಾಗಿ ಈಗಾಗಲೇ ಚರ್ಚೆ ಸ್ಟಾರ್ಟ್ ಆಗಿದೆ. ಅದು ಕೂಡ ಎಲ್ಲರಿಗೂ ಬಹಿರಂಗ ಸತ್ಯ. ಅದು ಸಂಘದ ಕಚೇರಿ ಕಟ್ಟಡಕ್ಕೆ 50 ಲಕ್ಷಕ್ಕೆ ಅನುಮತಿ ಪಡೆದು 74.23 ಲಕ್ಷದ ಕಟ್ಟಡ ಕಟ್ಟಿ 2 ಅಂತಸ್ತು ಈಗಲೂ ಖಾಲಿ ಬಿದ್ದಿದೆ. ಭ್ರಷ್ಟರನ್ನು ಬೆಂಬಲಿಸಿರುವವರು ಎಷ್ಟು ಲಾಭ ಈ ಸಂಘಕ್ಕೆ ತಂದುಕೊಟ್ಟಿದ್ದೀರಾ? ಈ 2 ಅಂತಸ್ತು ಖಾಲಿ ಬಿದ್ದಿದೆಯಲ್ಲ, ಇದರಿಂದ ಎಷ್ಟು ಲಾಭ ತಂದುಕೊಟ್ಟಿದ್ದೀರಾ? ಅದೇ ರೀತಿ ಅದರ ಕನಿಷ್ಠ ಈ 2 ಅಂತಸ್ತು ಕಟ್ಟಿದ್ದ ದುಡ್ಡಿಗೆ ಬಡ್ಡಿಯಾದರೂ ಇದುವರೆಗೆ ಬಂದಿದೆಯಾ? ಇದೆಲ್ಲ ಲಾಭನ ಇದು? ಕೊಡಗಿನ ಎಲ್ಲ ಸಹಕಾರ ಸಂಘಗಳು ಗೊಬ್ಬರ ಸಾಲ ನೀಡುವಂತೆ ನಮ್ಮ ಸಂಘದಲ್ಲಿಯೂ ಗೊಬ್ಬರ ಸಾಲ ನೀಡುವ ಬಗ್ಗೆ ಕಳೆದ ಮಹಾಸಭೆಯಲ್ಲಿ ನಾನು ಪ್ರಸ್ತಾಪ ಮಾಡಿದ್ದೆ. ಈ ಪ್ರಸ್ತಾಪ ಮಾಡಿದ್ದನ್ನು ಈಗ ಪತ್ರಿಕಾಗೋಷ್ಠಿಯಲ್ಲಿ ನಾನೇನೋ ಮಹಾ ಅಪರಾಧ ಪ್ರಸ್ತಾಪ ಮಾಡಿರೋದೇ ಮಹಾ ಅಪರಾಧ ಅಂತ ಹೇಳಿ ಬಿಂಬಿಸ್ತಾ ಇದ್ದಾರೆ. ಹಾಗಾದರೆ ನಾವು ಮಹಾಸಭೆಯಲ್ಲಿ ಇವರು ಹೇಳಿದ್ದನ್ನು ಕೇಳ್ಕೊಂಡು ಕೂತ್ಕೊಳ್ಬೇಕು, ನಾವು ಯಾವುದೇ ಮಾತಾಡಬಾರ್ದು. ಇವರಿಗೆ ಇಷ್ಟ ಬಂದಂಗೆ ಇವರು ಕಾನೂನು ಮಾಡ್ಕೊಂಡು ಹೋಗಬೇಕು. ಈಗ ಇಷ್ಟೆಲ್ಲ ಹೇಳುವವರು ಸುಮಾರು ಸಂಘದಿಂದ 2 ಕೋಟಿಗೂ ಅಧಿಕ ಪಿಗ್ಮಿ ಸಾಲ ನೀಡಿದ್ದಾರೆ, ಸಾಲ ನೀಡಿಕೊಂಡು ನಾಮ ಹಾಕಿಸ್ಕೊಂಡಿದ್ದಾರೆ. ಇದರಿಂದ ಕೋರ್ಟ್ ಕಚೇರಿ ಅಂತ ಲಕ್ಷಾಂತರ ರೂಪಾಯಿಯನ್ನು ವ್ಯಯ ಮಾಡ್ತಾ ಇದ್ದಾರೆ. ಈಗ ಇದರ ಲಾಭವನ್ನು ಇವರು ಸಾರ್ವಜನಿಕರ ಮುಂದೆ ಯಾಕೆ ಇಡೋದಿಲ್ಲ? ಅದು ಇಡಬೇಕಲ್ವಾ? ಅದನ್ನು ಇಡಲಿ ಮೊದಲು. ಈ 2 ಕೋಟಿ ಪಿಗ್ಮಿ ಸಾಲ ಸದಸ್ಯರೆಲ್ಲದವರಿಗೆ ಕೊಟ್ಟಿದ್ದಾರೆ, ಅವರ ದಿಕ್ಕು ದೆಸೆ ಇಲ್ಲ, ಎಲ್ಲಿ ಹೋಗಿದ್ದಾರೆ ಅಂತ ಗೊತ್ತಿಲ್ಲ. ಈಗ ಸಂಘದ ಹಣದಿಂದ ಕೋರ್ಟ್ಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ. ಈಗ ಲಾಭ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ನಾವು ಕಾನೂನನ್ನು ಮೀರದೆ ಕಾನೂನಿನಡಿಯಲ್ಲಿ ಪ್ರತಿಯೊಂದು ವ್ಯವಹಾರ ನಡೆಸುವುದು ನಮ್ಮ ಧ್ಯೇಯ ಅದು. ಆದರೆ ಮಾಜಿ ಅಧ್ಯಕ್ಷರು ಹಾಗೂ CEO ಸಂಘದ ಜಮೀನು ವಿಚಾರದ ಕೇಸನ್ನು ಒಂದು ವಿಚಾರವನ್ನು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಅವರು ಕಾನೂನನ್ನು ಕೈಗೆತ್ತಿಕೊಂಡು ಅಕ್ರಮವಾಗಿ ಕಟ್ಟಡ ನೆಲಸಮ ಮಾಡಿ ಅಲ್ಲಿಂದ ಈಗ ಕಾಂಗ್ರೆಸ್ ಪಕ್ಷದವರು ಮಾಡಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಇವರಿಗೆ ನಾಚಿಕೆ ಆಗಬೇಕು. ಕಾನೂನು ಅಡಿಯಲ್ಲಿ ಇವರು ಕೆಲಸ ಮಾಡಬೇಕು. ಯಾವುದೇ ಕಾರಣಕ್ಕೂ ಕಾನೂನು ಕೈಗೆತ್ತಿಕೊಳ್ಳಲಿಕ್ಕೆ ನಾವೇನು ಅವರನ್ನು ಸಂಘದಿಂದ ಆಯ್ಕೆ ಮಾಡಿಲ್ಲ, ಅವರಿಗೆ ಸಂಘದಿಂದ ಸಂಬಳ ಕೊಡ್ತಾ ಇಲ್ಲ CEO ಅವರವರಿಗೆ. ಈಗ ಅದಕ್ಕೂ ಕೇಸಿಗೆ ಅಂತ ಲಕ್ಷಾಂತರ ರೂಪಾಯಿ ಸಂಘದ ಹಣವನ್ನೇ ಪೋಲು ಮಾಡ್ತಾ ಇದ್ದಾರೆ. ಹಾಗೆ ಇವರುಗಳು ವೈಯಕ್ತಿಕವಾಗಿ ಪ್ರಮಾದಕ್ಕೆ ಕಾಂಗ್ರೆಸ್ ಪಕ್ಷ ಬೆಂಬಲ ಕೊಟ್ಟಿದೆ ಅಂತ ಬಾಯಿಗೆ ಬಂದು ಹೇಳ್ಕೊಳ್ತಾ ಇದ್ದಾರೆ. ಪಕ್ಷವು ಈ ಪ್ರಕರಣಕ್ಕೆ ಬೆಂಬಲ ಕೊಟ್ಟಿದ್ದಕ್ಕೆ ಯಾವುದಾದ್ರು ಪುರಾವೆಗಳಿದೆಯಾ? ವೈಯಕ್ತಿಕ ವಿಚಾರಕ್ಕೂ ಪಕ್ಷಕ್ಕೂ ಏನು ಸಂಬಂಧ? ಹುದಿಕೇರಿ ಸಹಕಾರ ಸಂಘ ಇಷ್ಟೆಲ್ಲ ಲಾಭ ತಂದುಕೊಟ್ಟವರು ಕೊಡಗಿನ ಎಲ್ಲ ಸಹಕಾರ ಸಂಘಗಳಿಗಿಂತಲೂ ಕಡಿಮೆ ಡಿವಿಡೆಂಟ್ ಅಂದರೆ 3%. ಕೊಡಗಿನ ಯಾವ ಸಹಕಾರ ಸಂಘದಲ್ಲೂ 3% ಡಿವಿಡೆಂಟ್ ನೀಡಿಲ್ಲ, ಇವರು ನೀಡಿದ್ದಾರೆ. ಈಗಲೂ ಲಾಭ ಅಂತ ಹೇಳ್ಕೊಳ್ತಾ ಇದ್ದಾರೆ. ಅದಲ್ಲದೆ ಹೊಸದಾಗಿ ಒಂದು ಚುನಾವಣೆ ಒಂದು ಪ್ರಕ್ರಿಯೆ ಬಗ್ಗೆ ಮಾತಾಡ್ತೀನಿ. ಚುನಾವಣೆಯಲ್ಲಿ ಚುನಾವಣಾ ಅಧಿಕಾರಿಯವರಿಗೆ ಹಿರಿಯ ಅಧಿಕಾರಿಗಳಿಂದ ಸೂಚನೆ ಬಂದಿತ್ತು, ನೀವು ಚುನಾವಣಾ ಪ್ರಕ್ರಿಯೆಗೆ ತಯಾರು ಮಾಡ್ಕೊಳ್ಳಿ ಅಂತ ಹೇಳಿ. ಆ ತಯಾರು ಮಾಡಿಕೊಳ್ಳೋ ಕರಡು ಪಟ್ಟಿಯನ್ನು ತಂದು ಇಲ್ಲಿ ಸಂಘಕ್ಕೆ ತಂದು ಇಡಲಾಗಿತ್ತು. ಚುನಾವಣಾ ಅಧಿಕಾರಿ ಬರುವುದನ್ನು ನೋಡಿಕೊಂಡು ಆ ಕರಡು ಪಟ್ಟಿಯನ್ನೇ ನೀವು ನೋಟಿಸ್ ಬೋರ್ಡಲ್ಲಿ ಪ್ರಕಟ ಮಾಡಬೇಕು, ಅದೇ ಚುನಾವಣಾ ದಿನಾಂಕ, ನೀವು ಮಾಡದಿದ್ದರೆ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಒತ್ತಾಯಪೂರ್ವಕವಾಗಿ ನೋಟಿಸ್ ಬೋರ್ಡಲ್ಲಿ ಹಾಕಿಸಿದ್ದಾರೆ. ಹಾಕಿಸಿ ಆದಮೇಲೆ ಅವರಿಗೆ ವಿಧಿ ಇಲ್ಲದೆ ಹಾಕಿ ಆದಮೇಲೆ ಅವರು ಹೋಗಿದ್ದಾರೆ. ಮರುದಿನ ಆಡಳಿತಾಧಿಕಾರಿಗಳು ಅವರು ಬಂದು ಇದು ಅದಕ್ಕೆ ಅಧಿಸೂಚನೆಗೆ ಸೈನೇ ಆಗಿಲ್ಲ, ಸಹಕಾರ ನಿಬಂಧಕರ ಸಹಿ ಆಗದೆ ಯಾವುದಾದ್ರು ಚುನಾವಣೆ ನಡೆಯಲು ಸಾಧ್ಯವಿದೆಯಾ? ಇವರೇನು ಮಾಡಿದ್ದಾರೆ, ಪುನಃ ಅದನ್ನು ತಗೊಂಡು ಅದಕ್ಕೆ ಆಹ್ವಾನ ಪತ್ರಿಕೆಯನ್ನು ಇವರು ಸ್ವಂತ ಮುದ್ರಿಸಿ ಜನರಿಗೆ ಹಂಚ್ತಾ ಇದ್ದಾರೆ. ಹಂಚಿಬಿಟ್ಟು ಮಾಜಿ ಅಧ್ಯಕ್ಷರೊಬ್ಬರು ಇನ್ನೂ ತಾನು ಅಧ್ಯಕ್ಷರಾಗಿಯೇ ಇದ್ದೇವೆ ಅಂತೇಳಿ ಅವರೊಂದು ಭ್ರಮೆಯಲ್ಲಿದ್ದಾರೆ. ಅವರು ಈ ಸಂಘದ ಸಿಬ್ಬಂದಿಗಳ ಬಗ್ಗೆ ಒತ್ತಡ ಹಾಕೋದು, ಆ ಮಾಜಿ ಈಗ ಅಮಾನತುಗೊಂಡಿರೋ CEOಗಳನ್ನು ಮುಂದಿಟ್ಕೊಂಡು ಅಲ್ಲಿ ಸಂಘದ ಪುಸ್ತಕ ಪ್ರಕಟಿಸುವುದು, ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ಇದರಿಂದಾಗಿ ಇಂಥ ಈ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಇವರಿಗೆ ಏನು ಲಾಭ ಸಿಕ್ಕಿದೆ? ಇವರು ಅಷ್ಟು ಸಾಚಗಳಾಗಿದ್ದರೆ ಈ ಕಾನೂನು ತನಿಖೆಗೆ ಯಾಕೆ ಸಹಕರಿಸ್ತಿಲ್ಲ? ಸಹಕರಿಸಲಿ, ಗೊತ್ತಾಗುತ್ತೆ ಏನಿದ್ರು. ನಿಯಮ 64, 65 ಅಡಿಯಲ್ಲಿ ತನಿಖೆ ಮಾಡಿದ್ರೆ ಇವರ ಎಲ್ಲ ಹಗರಣಗಳು, ಇವರು ಒಳ್ಳೇದು ಮಾಡಿದ್ದಾರೆ, ಕೆಟ್ಟದ್ದು ಮಾಡಿದ್ದಾರೆ, ಎಲ್ಲ ಬಹಿರಂಗಗೊಳ್ಳಲಿದೆ. ಇಷ್ಟು ಹೇಳಿ ನಮ್ಮ ಇಂದಿನ ಇದನ್ನು ಮುಂದೆ ತನಿಖೆ ನಡೆಸಲಿ ಅಂತ ಹೇಳಿ ನಾವು ಒತ್ತಾಯ ಮಾಡ್ತೀವಿ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.